Hi ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವತ್ತು ನಾನು ನಿಮಗೆ ಒಂದು ಕ್ರೇಜಿ ಆಗಿರುವಂಥ ಒಂದು ಆ್ಯಪ್ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ. ಆ ಒಂದು ಆ್ಯಪ್ ಹೆಸರು ಬಂದ್ಬಿಟ್ಟು jar ಅಂತ ಅಂದ್ಬಿಟ್ಟು. ಸೊ ನೀವು ತುಂಬ ಜನ ಅಮೌಂಟ್ನ ಸೇವ್ ಮಾಡೋದಕ್ಕೆ ನಿಮ್ಮ ಕೈಲಿ ಆಗ್ತಾ ಇರಲ್ಲ. ಈ ಒಂದು ಆ್ಯಪ್ ಮುಖಾಂತರ ನೀವು ಇನ್ನು ಮುಂದೆ ಅಮೌಂಟ್ನ ನೀವು ಸೇವ್ ಮಾಡಿ ನೀವು ಜಾಸ್ತಿ ಅಮೌಂಟ್ನ ನೀವು earn ಮಾಡ್ಬೋದು, ಆಯಿತಾ? ಸೊ ಈ jar app ಬಗ್ಗೆ ಅದರದ್ದು ಏನೇನು ಫೀಚರ್ಸ್ ಇದೆ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಈ ಒಂದು ಆ್ಯಪಲ್ಲಿ ನೀವು 24 ಕ್ಯಾರೆಟ್ gold ಮೇಲೆ ನೀವು ಡಿಜಿಟಲಿ ನೀವು investment ನ ಮಾಡಿ ನೀವು earn ಮಾಡ್ಬೋದು. ನೀವು ಲಾಂಗ್ ಟರ್ಮ್ಗೆ ನೀವು investment ಮಾಡಿದ್ರೆ gold ವ್ಯಾಲ್ಯೂ ಯಾವತ್ತೂ ಕೂಡ ಕಮ್ಮಿ ಆಗಲ್ಲ. ಸೊ ನೀವು ಜಾಸ್ತಿ ನೀವು gold ಮೇಲೆ ಇನ್ವೆಸ್ಟ್ ಮಾಡಿದರೆ ನೀವು ಅರ್ನಿಂಗ್ಸ್ನ ನೀವು ಜಾಸ್ತಿ ಮಾಡ್ಕೋಬೋದು. ಸೊ ಈ ಒಂದು ಆ್ಯಪಲ್ಲಿ ನೀವು 10 ರೂಪಾಯಿ ಮೇಲೂ ಕೂಡ ನೀವು investment ನ ಮಾಡ್ಬೋದು. ಅಂದರೆ 10 ರೂಪಾಯಿಗೂ ಕೂಡ ನೀವು investment ನ ಮಾಡ್ಬೋದು. ಎಲ್ಲನೂ ಕೂಡ ತೋರಿಸ್ತೀನಿ. ಇದರಲ್ಲಿ ರೆಫರೆಂಡ್ earn ಇದೆ, ಎಲ್ಲವೂ ಕೂಡ ಇದೆ, ಎಲ್ಲನೂ ಕೂಡ ತೋರಿಸ್ತೀನಿ. ಅಕೌಂಟ್ ಕ್ರಿಯೇಟ್ ಮಾಡೋದು ಹೆಂಗೆ, ಯಾವ ಥರ earn ಮಾಡೋದು, ಇನ್ವೆಸ್ಟ್ ಮಾಡೋದು ಎಲ್ಲವೂ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಲೈಕು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಮೊದಲನೇದಾಗಿ jar app ಬಂದು ಪ್ಲೇಸ್ಟೋರು ಮತ್ತು ಆ್ಯಪ್ ಸ್ಟೋರಲ್ಲಿ ಎರಡರಲ್ಲೂ ಕೂಡ ಅವೈಲೇಬಲ್ ಇದೆ. ನೀವು ಹೋಗ್ಬಿಟ್ಟು jar ಆ್ಯಪ್ನ ಸರ್ಚ್ ಮಾಡಿಬಿಟ್ಟು ನೀವು ಡೌನ್ಲೋಡ್ ಮಾಡ್ಕೋಬೋದು. ನಾನು ಆ ಒಂದು ಆ್ಯಪ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ನ ಮಾಡಿ ನೀವು ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಇದರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡೋದು ಹೇಗೆ ಮತ್ತು ಇದರಲ್ಲಿ ಯಾವ ಥರ investment ಮಾಡೋದು ಎಲ್ಲನೂ ಕೂಡ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಗೈಸ್. ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಿಮಗೆ ನೀವು ನೋಡ್ಬೋದು, ನಿಮಗೆ 10 ರೂಪಾಯಿಂದ investment ನ ನೀವು ಮಾಡ್ಬೋದು, ಅದನ್ನೇ ಅವರಲ್ಲಿ ತೋರಿಸಿದ್ದಾರೆ. ಆಮೇಲೆ ವಿತ್ಡ್ರಾ ನೀವು ಯಾವಾಗ ಬೇಕಾದ್ರೂ ಕೂಡ ವಿತ್ಡ್ರಾ ಮಾಡ್ಬೋದು. ಸೊ ಅದೇ ಥರ ಸೊ ಇದು ಆಲ್ರೆಡಿ 1 ಕ್ರೋರ್ ಜನ ಇಂಡಿಯನ್ಸು ಆಲ್ರೆಡಿ ಜಾಯ್ನ್ ಆಗಿದ್ದಾರೆ ಈ ಒಂದು jar ಆ್ಯಪ್ಗೆ. ಸೊ ಬನ್ನಿ ಇವಾಗ ಇದರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ಎಲ್ಲವೂ ಕೂಡ ನೋಡ್ತಾ ಹೋಗೋಣ. ಸೊ ಫಸ್ಟು ನೀವು ಸ್ಟಾರ್ಟ್ now ಅಂತ ಇದೆ ನೋಡಿ, ಈ ಸ್ಟಾರ್ಟ್ now ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇಲ್ಲಿ ನಿಮಗೆ ಲಾಗಿನ್ ಆರ್ ಸೈನ್ ಅಪ್ ಅಂತ ಬರುತ್ತೆ. ಸೊ ನೀವು ಅಕೌಂಟ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ಇಲ್ಲಿ ನಿಮ್ಮ ಒಂದು ಫೋನ್ ನಂಬರ್ನ ಎಂಟ್ರಿ ಮಾಡಿ, ಗೆಟ್ OTP ಮೇಲೆ ಕ್ಲಿಕ್ನ ಮಾಡಿ ಒಂದು OTP ಬರುತ್ತೆ. ಆ OTPನ ನೀವು ಎಂಟರ್ ಮಾಡಬೇಕು. ಇವಾಗ ನಾನು ನನ್ನ ಒಂದು ಫೋನ್ ನಂಬರ್ನ ಎಂಟರ್ ಮಾಡ್ಕೊಳ್ತೀನಿ ಇಲ್ಲಿ. ಸೊ ಫೋನ್ ನಂಬರ್ಗೆ ಇವಾಗ ಒಂದು OTP ಬಂದಿದೆ. ಆ ಒಂದು OTPನ ಎಂಟ್ರಿ ಮಾಡಿ ವೆರಿಫೈ ಮೇಲೆ ಕ್ಲಿಕ್ನ ಮಾಡ್ಕೊಳ್ತಾ ಇದ್ದೀನಿ. ವೆರಿಫೈ ಮೇಲೆ ಕ್ಲಿಕ್ನ ಮಾಡಿದಾಗ ಸೊ ಈ ಥರ ಕೇಳುತ್ತೆ, I am saving for ಅಂತ ಅಂದ್ಬಿಟ್ಟು ನಿಮಗೆ ಏನಕ್ಕೆ ನೀವು ಇದರಲ್ಲಿ ದುಡ್ಡನ್ನು ಸೇವ್ ಮಾಡಬೇಕು ಅಂತ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು ಬೈ ಕಾರ್ ಅಂತ ಕೊಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ನೋಡ್ಬೋದು, ಸೊ ಇಲ್ಲಿ ಡೈಲಿ ಸೇವಿಂಗ್ಸ್ ಬಗ್ಗೆ ಅವರು ನಮಗೆ ತಿಳಿಸ್ತಾ ಇದ್ದಾರೆ. ಸೊ ನೀವು ಡೈಲಿ ಸೇವಿಂಗ್ಸ್ ಮಾಡೋದ್ರಿಂದ ಸೊ ನೀವು ಜಾಸ್ತಿ earn ಮಾಡ್ಬೋದು ಅಂತ. ಇಲ್ಲಿ ನೀವು ನೋಡ್ಬೋದು, ಫಸ್ಟೇ ನಿಮಗೆ ಸೆಟಪ್ ಕೇಳುತ್ತೆ. ನಿಮಗೆ ಡೈಲಿ ಸೆಟಪ್ ಮಾಡ್ಕೊಳ್ತೀರಾ ಅಥವಾ ವೀಕ್ಲಿ ಸೆಟಪ್ ಮಾಡ್ತೀರಾ ಅಥವಾ ಮಂತ್ಲಿ ಸೆಟಪ್ ಮಾಡ್ತೀರಾ ಅಂತ. ನಾನು ಇಲ್ಲಿ ಫಸ್ಟು ಸ್ಕಿಪ್ ಕೊಡ್ತೀನಿ.
ನೋಡಿ ಗೈಸ್, ಸೊ ನೀವು ಅಕೌಂಟ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ಆ್ಯಪನ್ನು ಓಪನ್ ಮಾಡ್ಕೊಂಡಾಗ. ಸೊ ಇಲ್ಲಿ ನಿಮಗೆ ಡೇಟಾ ತೋರಿಸ್ತಾ ಇರುತ್ತೆ, ನೀವು ಎಷ್ಟು investment ಮಾಡಿದ್ದೀರಾ ಅನ್ನೋದನ್ನು ನಿಮ್ಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ಎಷ್ಟು ಗ್ರಾಮ್ gold ಮೇಲೆ ಇನ್ವೆಸ್ಟ್ ಮಾಡಿದ್ದೀರಾ ಅಂತ ನಿಮ್ಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ಸೊ ಇವಾಗ ಸದ್ಯಕ್ಕೆ ನಾನೇನು investment ಮಾಡಿಲ್ಲ, ಅದಕ್ಕೋಸ್ಕರ ಇಲ್ಲಿ ನನಗೆ 0 ತೋರಿಸ್ತದೆ. ಈಗ investment ಮಾಡಿ ಯಾವ ಥರ ನೀವು gold ಮೇಲೆ ಇನ್ವೆಸ್ಟ್ ಮಾಡೋದು, earn ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಮೇಲ್ಗಡೆ ಒಂದು 3 ಡಾಟೆಡ್ ಲೈನ್ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಕೆಲವೊಂದಷ್ಟು ಫೀಚರ್ಸ್ಗಳು ನಿಮ್ಗೆ ಇಲ್ಲಿ ತೋರಿಸುತ್ತೆ, ಆಯಿತಾ? ಈ ಒಂದು ಆ್ಯಪಲ್ಲಿರೋದು ನೋಡಿ. ಫಸ್ಟು ಡೈಲಿ ಸೇವಿಂಗ್ಸ್ ಮೇಲೆ ಕ್ಲಿಕ್ನ ಮಾಡೋಣ. ಈ ಡೈಲಿ ಸೇವಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಅಮೌಂಟ್ ಕೇಳುತ್ತೆ, ಎಷ್ಟು ಅಮೌಂಟ್ನ ನೀವು ಇನ್ವೆಸ್ಟ್ ಮಾಡಬೇಕು ಅಂತ. ಸೊ ನೀವು 10 ರೂಪಾಯಿಂದನೂ ಕೂಡ investment ನ ನೀವು gold ಮೇಲೆ ಮಾಡ್ಬೋದು, ಆಯಿತಾ? ಅದೊಂದು ಪ್ಲಸ್ ಪಾಯಿಂಟು ಈ ಒಂದು ಆ್ಯಪಲ್ಲಿ. ನೀವು 10 ರೂಪಾಯಿ ಅಂತ ನೀವು ಟೈಪ್ ಮಾಡಿದ್ಮೇಲೆ ಇಲ್ಲಿ ಸೆಟಪ್ ಡೈಲಿ ಸೇವಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮದು ಪೇಟಿಎಮ್ಮು ಅಥವಾ ಗೂಗಲ್ ಪೇ ಏನಾದರೂ ಇತ್ತು ಅಂತಂದರೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ನೀವು ಪೇಮೆಂಟ್ ಮಾಡ್ತು ಅಂತಂದರೆ ಪ್ರತಿದಿನ ಆಟೋಮೆಟಿಕಲಿ 10 ರೂಪಾಯಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಂದ ಕಟ್ ಆಗ್ತಾ ಇರುತ್ತೆ, ಆಯಿತಾ? ಕಟ್ಟಾಗಿ ಈ gold ಮೇಲೆ investment ಆಗ್ತಾ ಇರುತ್ತೆ. ಸೊ gold ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಿದ್ದಂಗೆ ನಿಮ್ಮ ಒಂದು ವ್ಯಾಲ್ಯೂನು ಕೂಡ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಅದನ್ನು ಬೇಕು ಅಂತಂದರೆ ನೀವು ಯಾವಾಗ ಬೇಕಾದ್ರೂ ಕೂಡ ಸ್ಟಾಪ್ ಮಾಡ್ಬೋದು. ಆಮೇಲೆ ಅದನ್ನು ನೀವು ವಿತ್ಡ್ರಾ ಮಾಡ್ಕೋಬೋದು. ವಿತ್ಡ್ರಾ ಮಾಡೋದ್ರ ಬಗ್ಗೆನೂ ಕೂಡ ಹೇಳ್ತೀನಿ ನಾನು ನಿಮಗೆ. ಸೊ ಈ ಥರ ನೀವು ಡೈಲಿ ಬೇಕಾದರೆ ಇದು ಮಾಡ್ಕೋಬೋದು, ಆಟೋಮೆಟಿಕ್ ಸೆಟಪ್ ಮಾಡ್ಕೋಬೋದು, ಆಯಿತಾ? ಸೊ ಒಂದ್ಸಲ ನೀವು ಸೆಟಪ್ ಮಾಡಿಕೊಂಡ್ರೆ ಸೊ ಪ್ರತಿದಿನ ಆಟೋಮೆಟಿಕಲಿ ಅದೇ ಕಟ್ ಆಗ್ತಾ ಇರುತ್ತೆ, investment ಆಗ್ತಾ ಇರುತ್ತೆ. ಇಲ್ಲ ಬೇಡ, ನಾನು ವೀಕ್ಲಿ ಮಾಡಬೇಕು ಅಂತಂದರೆ ಮತ್ತೆ ನೀವು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ವೀಕ್ಲಿ ಸೇವಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ, ಇಲ್ಲಿ ವೀಕ್ಲಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಮಿನಿಮಮ್ ನೀವು ವೀಕ್ಲಿ ಬಂತು ಅಂತಂದರೆ 50 ರೂಪಾಯಿ ನೀವು ಮಿನಿಮಮ್ ನೀವು investment ಮಾಡಲೇಬೇಕು, ಆಯಿತಾ? ಮಿನಿಮಮ್ 50 ರೂಪಾಯಿ, 5,000 ರೂಪಾಯಿ ತನಕ ನೀವು investment ನ ನೀವು ಮಾಡ್ಬೋದು ವೀಕ್ಲಿ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಪ್ರೊಸೀಡ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ ನಿಮಗೆ ಕೇಳುತ್ತೆ, ಆಯಿತಾ? ಸೊ ಎಷ್ಟು ನಿಮಗೆ ಸೇವ್ ಮಾಡ್ಬೋದು ಎಲ್ಲವೂ ಕೂಡ ತೋರಿಸುತ್ತೆ ಮಾಮೂಲಿ. ಸೊ ಪೇಮೆಂಟ್ನ ಮಾಡೋದಕ್ಕೆ ಬ್ಯಾಂಕ್ ಅಕೌಂಟ್ ಎಲ್ಲ ಕೇಳುತ್ತೆ. ಸೊ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿ ವಾರ 50 ರೂಪಾಯಿ ಕಟ್ ಆಗ್ತಾ ಇರುತ್ತೆ, ಆಯಿತಾ? ಕಟ್ಟಾಗಿ gold ಮೇಲೆ investment ಆಗ್ತಾ ಇರುತ್ತೆ, ಆಯಿತಾ? ಸೊ ಈ ಥರ ನೀವು ವೀಕ್ಲಿ ಮಾಡ್ಬೋದು. ಇಲ್ಲ ನಾನು ಮಂತ್ಲಿ investment ಮಾಡಬೇಕು ಅಂತಂದರೆ ಮಂತ್ಲಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಂತ್ಲಿ ಮಿನಿಮಮ್ 100 ರೂಪಾಯಿ ಇರುತ್ತೆ. ಸೊ 15,000 ರೂಪಾಯಿ ತನಕ ನೀವು investment ನ ನೀವು ಮಾಡ್ಬೋದು. ಸೇಮ್ ಇದಕ್ಕೂ ಅಷ್ಟೇ, ಇಲ್ಲಿ ಪ್ರೊಸೀಡ್ ಅಂತ ಕೊಡ್ತು ಅಂತಂದರೆ ಮಂತ್ಲಿ ಮಂತ್ಲಿ ಇಷ್ಟು ರೂಪಾಯಿ ಅಮೌಂಟ್ ನೀವು ಎಷ್ಟು ಟೈಪ್ ಮಾಡಿರ್ತೀರಾ ಅಷ್ಟು ಅಮೌಂಟು ಕಟ್ ಆಗುತ್ತೆ. ನೀವು ಎಷ್ಟು ರೂಪಾಯಿ ಟೈಪ್ ಮಾಡ್ಕೋಬೋದು ಇಲ್ಲಿ, ಆಯಿತಾ? 150 ಅಂತಂದರೆ 150 ಅಂತ ಟೈಪ್ ಮಾಡ್ಕೋಬೋದು, ಆಯಿತಾ? ಸೊ ಈ ಥರ ನೀವು investment ನ ಮಾಡಿಕೊಂಡು ಸೊ ನೀವು earn ಮಾಡ್ಬೋದು. ಈಗ ನೀವು ಈಗ gold ಮೇಲೆ investment ಮಾಡಿರ್ತೀರಾ, ಅದನ್ನು ನೀವು ವಿತ್ಡ್ರಾ ಮಾಡ್ಕೋಬೇಕು ಅಂತಂದರೆ ಸೊ ಇಲ್ಲಿ ವಿತ್ಡ್ರಾ ಸೇವಿಂಗ್ಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಸೊ ಇಲ್ಲಿ ನೀವು ಫಸ್ಟು ನೀವು ನೋಡ್ಬೋದು, ಅಟ್ಲೀಸ್ಟ್ ನೀವು 10 ರೂಪಾಯಿಗೆ ನೀವು investment ಮಾಡಿತ್ತು ಅಂತಂದರೆ ಸೊ ನೀವು ವಿತ್ಡ್ರಾ ಎನಿ ಟೈಮ್ ನೀವು ಮಾಡ್ಕೋಬೋದು. ಸೊ ಹಾಗಾಗಿ ಅವರು investment ನ ಮಾಡೋದಕ್ಕೆ ನಿಮಗೆ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಆರಾಮಾಗಿ ವಿತ್ಡ್ರಾ ನಿಮಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ನೀವು ದುಡ್ಡನ್ನು ಡೈರೆಕ್ಟಾಗೂ ಕೂಡ ವಿತ್ಡ್ರಾ ಮಾಡ್ಕೋಬೋದು, ಅಥವಾ ನೀವು gold ಏನಾದರೂ ತಗೊಳ್ತೀರಾ ಅಂತಂದರೆ ಅದನ್ನು ಕೂಡ ನೀವು ಮಾಡ್ಕೋಬೋದು. ಸೊ ಈ ಥರ ವಿತ್ಡ್ರಾನ ನೀವು ಮಾಡ್ಬೋದು ಗೈಸ್. ಜೊತೆಗೆ ಇಲ್ಲಿ ಕೆಳಗಡೆ ಒಂದು ಟ್ರಾನ್ಸಾಕ್ಷನ್ಸ್ ಅಂತ ಅಂದ್ಬಿಟ್ಟು ಒಂದು ಬಟನ್ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನೀವು ಇಲ್ಲಿ ನೀವು ಏನೇನು ಟ್ರಾನ್ಸಾಕ್ಷನ್ಸ್ ಮಾಡಿದ್ದೀರಾ ಅನ್ನೋದೆಲ್ಲವೂ ಕೂಡ ನಿಮ್ಗೆ ಇಲ್ಲಿ ತೋರಿಸುತ್ತೆ. ಪ್ರತಿಯೊಂದು ಕೂಡ ನೀವು ನೋಡ್ಬೋದು. ಇಲ್ಲೆಲ್ಲವೂ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. ಗೈಸ್, ಇನ್ನು ಇದರಲ್ಲಿ ನೀವು ರೆಫರ್ ಆ್ಯಂಡ್ ಅರ್ನು ಕೂಡ ಮಾಡ್ಬೋದು. 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ ರೆಫರ್ ಆ್ಯಂಡ್ earn ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ನೋಡ್ಬೋದು, ಇಲ್ಲಿ ಜಸ್ಟು ಇಲ್ಲಿ ನಿಮಗೆ ಯಾವ ಥರ ರೆಫರ್ ಆ್ಯಂಡ್ earn ವರ್ಕ್ ಆಗುತ್ತೆ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಲಿಂಕನ್ನು ನೀವು ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಬೇಕು, ಆಯಿತಾ? ಸೊ ನಿಮ್ಮ ಫ್ರೆಂಡ್ ಏನಾದರೂ ಡೈಲಿ ಸೇವಿಂಗ್ಸ್ನ ಅವರು ಶುರು ಮಾಡ್ತು ಅಂತಂದರೆ ಸೊ ಅವ್ರಿಗೆ ಅರ್ನಿಂಗ್ಸ್ ಆಗುತ್ತಲ್ವಾ? ಸೊ ಆಗ ನಿಮಗೆ jar app ಅವರು ನಿಮಗೆ ಒಂದು ಫ್ರೀ ಕ್ಯಾಶ್ನ ನಿಮಗೆ ಗಿಫ್ಟ್ ಮಾಡ್ತಾ ಇರ್ತಾರೆ, ಆಯಿತಾ? ಸೊ ನೀವು ಪ್ರತಿದಿನ ಇಲ್ಲಿ ಬಂದು ನೀವು ಕ್ಲೈಮ್ನ ಮಾಡ್ಕೋಬೋದು. ಸೊ ಇಲ್ಲಿ ಕೆಳಗಡೆ ಇನ್ವೈಟ್ ವಿವೆ ವಾಟ್ಸಪ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ವಾಟ್ಸಪ್ ಓಪನ್ ಆಗುತ್ತೆ. ವಾಟ್ಸಪ್ಪಲ್ಲಿ ನೀವು ಅವ್ರಿಗೆ ಲಿಂಕ್ ಶೇರ್ ಮಾಡಿ ಸೊ ನೀವು ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡ್ರೆ ನಿಮಗೆ ಅರ್ನಿಂಗ್ಸ್ ಬರುತ್ತೆ. ಸೊ ಈ ಥರ ತುಂಬ ಜನ ಇಲ್ಲಿ earn ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು ಕ್ಯಾಶನ್ನು earn ಮಾಡ್ತಾ ಇದ್ದಾರೆ, ಅದರ ಡೀಟೇಲ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಒಂದು ವೀಡಿಯೋನಿದೆ, ಬೇಕು ಅಂತಂದರೆ ಪ್ಲೇ ಮಾಡಿ ನೀವು ನೋಡ್ಕೋಬೋದು. ಸೊ ಈ ಥರ ನೀವು ಇದರಲ್ಲಿ ರೆಫರ್ ಮಾಡು ಕೂಡ earn ಮಾಡ್ಬೋದು. ಆಮೇಲೆ ಇದರಲ್ಲಿ ನಿಮಗೆ ಸ್ಪಿನ್ ಆ್ಯಂಡ್ ವಿನ್ನು ಕೂಡ ಇರುತ್ತೆ. ಸೊ ನೀವು ಪ್ರತಿದಿನ ಸ್ಪಿನ್ ಮಾಡ್ಬೋದು. ಸೊ ಇಲ್ಲಿ ಜಸ್ಟ್ ಇಲ್ಲಿ earn spin every day every time ಅಂತ ಅಂದ್ಬಿಟ್ಟು ಬರುತ್ತೆ. ಸೊ ಇಲ್ಲಿ ಜಸ್ಟ್ ಪ್ಲೇ ಅಂತ ಕೊಡ್ತು ಅಂತಂದರೆ ಸೊ ಈ ಥರ ಸ್ಪಿನ್ ಕೇಳುತ್ತೆ. ಸೊ ನೀವು ಜಸ್ಟ್ ಇದನ್ನು ಸ್ಪಿನ್ ಮಾಡ್ತು ಅಂತಂದರೆ ಸೊ ನಿಮಗೆ ಅಮೌಂಟು ಕೂಡ ಸಿಗುವಂಥ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ಈ ಥರ ನಿಮಗೆ ಆಫರ್ಸ್ಗಳೆಲ್ಲ ಸಿಗುತ್ತೆ. ಇದನ್ನು ಬೇಕು ಅಂತಂದರೆ ನೀವು ಕ್ಲೈಮ್ ಮಾಡ್ಕೋಬೋದು, ಆಯಿತಾ? ಸೊ ಕ್ಲೈಮ್ ಮಾಡಿಕೊಂಡೆ ಇವಾಗ. ಸೊ ಈ ಥರ ನೀವೇನು ಮಾಡ್ಬೋದು, ಇದರಲ್ಲಿ ನೀವು earn ಮಾಡ್ಬೋದು. ಸೊ ಇದರಲ್ಲಿ ನೀವು investment ನ ನೀವು ಮಾಡೋದ್ರ ಮುಖಾಂತರ ಸೊ ಇದರಲ್ಲಿ ಒಂದು ಬೆನಿಫಿಟ್ ಏನಪ್ಪ ಅಂತಂದರೆ gold ವ್ಯಾಲ್ಯೂ ಯಾವತ್ತೂ ಕೂಡ ಕಮ್ಮಿ ಆಗೋದಿಲ್ಲ. ಸೊ ಇದರಿಂದ ನಿಮಗೆ ಇನ್ವೆಸ್ಟ್ ಮಾಡಿರೋ ಅಮೌಂಟು ಡಬಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಗೈಸ್, ಮತ್ತೆ ತಡ ಮಾಡ್ತಾ ಇದ್ದೀರಾ, ಡಿಸ್ಕ್ರಿಪ್ಷನಲ್ಲಿ ಆ್ಯಪ್ ಲಿಂಕನ್ನು ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ಇನ್ಸ್ಟಾಲ್ ಮಾಡಿಕೊಂಡು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.